Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಹುಣ್ಣಿಮೆ, ಬಡವರ ಭಾರತ್ ಹುಣ್ಣಿಮೆ ಅಂತ ಕರೀತಾರೆ, ಇಲ್ಲಾಂದರೆ ಭರತದ ಹುಣ್ಣಿಮೆ ಅಂತಾರೆ. ಹಳ್ಳಿ ಸೈಡೆಲ್ಲ ಬಡ್ರ ಭಾರತ್ ಹುಣ್ಣಿಮೆ ಅಂತ ಕರೀತಾರೆ ಸ್ನೇಹಿತರೆ. ನಾನೀಗ ಹೂ ಕೊಯ್ಕೊಂಡು ಹೋಗ್ಬೇಕಂತ ಬಂದೆ ಪೂಜೆ ಮಾಡಲಿಕ್ಕೆ. ಇವತ್ತು ಸೈಕಲ್ ಇಲ್ಲ ಇಲ್ಲಿ, ಸೈಕಲ್ ಮೇಲಿಟ್ಟು ಹೂ ಕೊಯ್ಬೋದಿತ್ತು, ಸೈಕಲ್ ಇಲ್ಲ, ಇಲ್ಲದಕ್ಕೋಸ್ಕರ ಹಾಗೆ ಕೊಯ್ತೇನೆ ಇಲ್ಲಿಟ್ಟು. ನೋಡಿ, ದಾಸವಾಳ ಎಷ್ಟು ಚೆನ್ನಾಗಿ ಆಗಿದಾವಲ್ಲ ಸ್ನೇಹಿತರೆ. ಬೆಳಗ್ಗೆ ತುಂಬ ಚೆನ್ನಾಗಿ ಅರಳಿರ್ತವೆ. ಹಾಗೆ ನೋಡಿ ಕೆಂಪು ಇವು ತುಂಬಾ ಚೆನ್ನಾಗಿ ಕೆಂಪು ಹಾಕವು. ಇದು ಒಂದು ಗಿಡದಲ್ಲಿ ಮೂರೇ ಆಗಿರೋದು, ಇನ್ನೊಂದು ಗಿಡದಲ್ಲಿ ಬಂದು ಇಲ್ಲಿ ಎರಡಾಗಿದೆ, ಚಿಕ್ಕ ಗಿಡಗಳು, ಆದರೂ ಹೂವು ಆಗ್ತಾ ಇದೆ ನೋಡಿ. ಇಲ್ಲಿ ಈ ಒಂದಿಷ್ಟು ಕೊಯ್ಕೋತೇನೆ. ಈಗ ಸುಗಂಧಿ ಕೂಡ ಆಗಿದ್ದಾವೆ. ಸುಗಂಧಿ ಏನು ಕೊಯ್ಯಲ್ಲ, ದಾಸವಾಳ ಅದಾವೆ, ಸುಗಂಧಿ ಸ್ವಲ್ಪ ಇದು ಅಕ್ಕವು. ಮತ್ತು ಮಲ್ಲಿಗೆ ಹೂವು ಕೂಡ ಅದಾವು. ಮಲ್ಲಿಗೆ ಹೂವು ಏನಿಲ್ಲ, ಮಲ್ಲಿಗೆ ಹೂವು ಕೊಯ್ಯಲ್ಲ. ನೋಡಿ ಇವು ಎಷ್ಟಾಗಿದ್ದಾವೆ ಈ ದಾಸವಾಳ, ತುಂಬಾ ಅಕ್ಕ ಇವು. ನಮಗೆ ಎಷ್ಟು ಬೇಕಷ್ಟು ಕೊಯ್ಕೋತೇನೆ, ಉಳ್ದದ್ದು ಏನು ಮಾಡ್ತೇನೆ ಇಲ್ಲೇ ಬಿಟ್ಬಿಡ್ತೇವೆ ಗಿಡದಲ್ಲಿ. ಅಲ್ಲ ಸ್ನೇಹಿತರೆ, ಚೆನ್ನಾಗಿರ್ತವೆ. ಹಾಗೆ ಕೂಡ ಒಂದೊಂದು ನೆಲಕ್ತವೆ, ಒಂದೊಂದು ನೆಲಕ್ಕಲ್ಲ. ಇವತ್ತು ಕೆಂಪಾಗಿಲ್ಲ ಜಾಸ್ತಿ ಇದ್ರೊಳಗಡೆ, ಆ ಗಿಡಕ್ಕಾಗಿ ಆತು, ಈ ಗಿಡ ಕಮ್ಮಿ ಆಗಿದೆ ನೋಡಿ. ಇವತ್ತು ಒಂದೆರಡು ಮೂರಾಗಿದೆ ಈ ಕಡೆಗೆ ಅದ ನೋಡಿ, ಮೇಲ್ಗಡೆ ಇದಾವು. ಬಿಳಿದಷ್ಟು ಕೊಯ್ಕೋತೇನೆ, ಕೆಂಪು ಏನು ಜಾಸ್ತಿ ಕೊಯ್ಯಲ್ಲ, ಸಾಕು ಇಷ್ಟು ದೇವರಿಗೆ. ಇವತ್ತು ಬಾಗಿಲಿಗೆ ಇಟ್ಟಿಲ್ಲ, ಯಜಮಾನ್ರು ಲೇಟ್ ಮಾಡಿದ್ದಿದ್ದಾರೆ, ಸುಸ್ತಾಗಿದೆ ಅಂಥೇಳಿ ನಾನೇ ಇಡಬೇಕು ಇವತ್ತು ಕೂಡ. ನೋಡಿ ಮಲ್ಲಿಗೆ ಗಿಡದಲ್ಲಿ ಮೊಸರು ಚೆಲ್ಲಿದ ಹಾಗೆ ಕೊಯ್ದಿಲ್ಲ, ಕೊಯ್ಬೇಕು ಒಂದಿನ ಅಂತೀನಿ, ಕೊಯ್ಲಿಕ್ಕೆ ಆಗ್ತಾಯಿಲ್ಲ. ಮಲ್ಲಿಗೆ ಹೂ ಎಲ್ಲ ಅಲ್ಲೇ ಬೀಳ್ತಾಯಿದೆ ನೋಡಿ, ಹೌದಲ್ವ? ಬೆಳ್ಳಿ ಎಷ್ಟು ಬೀಳ್ತಾ ನೋಡ್ತೇನೆ ಇವತ್ತು ಸಾಯಂಕಾಲ. ಅದು ಕೊಯ್ಯೋದಾದರೆ ಕೊಯ್ತೇನೆ ಸ್ನೇಹಿತರೆ. ಬನ್ನಿ ಈಗ ಹೂವಂತೂ ಆಯಿತು ನೋಡಿ, ಸಾಕು ಇಷ್ಟು. ತುಳಸಿಗೆ ದೇವರಿಗೆ ಸಾಕಾಗುತ್ತೆ ಇಷ್ಟು. ಈಗ ಪೂಜೆ ಮಾಡ್ತೇನೆ, ಮತ್ತೆ ಸಿಗ್ತೇನೆ ನಿಮಗೆ. ನೋಡಿ ಪೂಜೆ ಎಲ್ಲ ಆಗಿದೆ ಸ್ನೇಹಿತರೆ. ಈಗ ನೋಡಿ, ಪೂಜೆ ಇದೆಲ್ಲ ಆಯಿತು, ಆಲ್ರೆಡಿ ಕೆಲಸ ಸ್ಟಾರ್ಟ್. ಇವತ್ತು ಹುಣ್ಣಿಮೆ ಎಲ್ಲ ಬೇಳೆ ಹಾಕಬೇಕು, ಹಾಗಾಗಿ ಹಾಕಿದ್ದೇನೆ. ಬನ್ನಿ ಏನೇನು ನೋಡಿ, ಇಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು ಹರ್ಕೊಂಬಂದೆ. ಗಿಡ ಎಲ್ಲ ಕಟ್ ಮಾಡಿದ್ನೆಲ್ಲ, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಳೆಯದಾಗಿ ತುಂಬ ಚೆನ್ನಾಗಿದೆ. ಇದಷ್ಟು ಸಾಂಬಾರಿಗೆ ತಂದಿದ್ದೇನೆ, ಎಳೆದಿದೆಯಲ್ಲ ಜಾಸ್ತಿ ಇದಾಗಲ್ಲ ಅಂಥೇಳಿ. ಮತ್ತು ಹಾಗೆ ಮೊನ್ನೆ ಸ್ವಲ್ಪ ಮೆಕ್ಕೆಜೋಳನ ಹುರಿದಿದ್ದೆ, ಇನ್ನೊಂದು ಸ್ವಲ್ಪ ಬಿಟ್ಟಿದ್ನಿ. ಅದಕ್ಕಾಗಿ ಇವತ್ತು ಬೆಳಗ್ಗೆಗೆ ಮನೆಯವ್ರು ಅದನ್ನೇ ಹುರಿದು ಕೊಡು, ತುಂಬ ದಿನ ಆಯಿತು ತಂದಂದರು. ಹುರಿದು ಒಗ್ಗರಣೆ ಹಾಕಿ ಇಟ್ಟಿದ್ದೇನೆ, ಅವ್ರು ಇನ್ನೂ ಬಂದಿಲ್ಲ. ಶ್ರೇಯಾ ಮಾತ್ರ ಸ್ವಲ್ಪ ತಿನ್ನಲೀಗ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಬೇಳೆ ರೆಡಿಯಾಗಿದೆ, ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ ಸ್ನೇಹಿತರೆ. ಇಲ್ಲಿ ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದೇನೆ, ಸ್ವಲ್ಪ ಕರ್ಚಿಕಾಯಿ ಹಿಟ್ಟು ಕೂಡ ಕಲಸಿಟ್ಟಿದ್ದೇನೆ. ಹಾಗೆ ಇಲ್ಲಿ ಕಟ್ಟಿನ ಸಾರು ಮಾಡಲಿಕ್ಕೆ ಕಟ್ಟು ತೆಗೆದಿಟ್ಟಿದ್ದೇನೆ, ಬೇಳೆ ಕಟ್ಟು. ಹಾಗೆ ಇಲ್ಲಿ ಅನ್ನ ಕೂಡ ರೆಡಿಯಾಗಿದೆ. ಈಗ ಈಗ ಏನಿಲ್ಲ ಸ್ನೇಹಿತರೆ, ನಾನೀಗ ಬೇಳೆನ ರುಬ್ಕೋತೇನೆ. ಈಗ ಮೊದಲಿ ರುಬ್ಬಿಟ್ಕೊಂಡ್ಬಿಟ್ರೆ ಬೇಗ ಬೇಗ ಸಾಂಬಾರು ಕೂಡ ರೆಡಿಯಾಗುತ್ತೆ ಅಲ್ವಾ. ಸಾಂಬಾರು ಅಂದರೆ ಮಸಾಲೆ ಎಲ್ಲ ರುಬ್ಬಬೇಕಲ್ಲ, ಇದೇ ಮಿಕ್ಸಿಯಲ್ಲಿ ರುಬ್ಕೋತೇನೆ ಮಸಾಲೆ ಕೂಡ. ಹಾಗಾಗಿ ಮತ್ತು ಹಿಟ್ಟು ಕೂಡ ರೆಡಿ ಇದೆ, ಬೇಗ ಬೇಗ ಮಾಡಲಿಕ್ಕೆ ಒಳ್ಳೆಯದಾಗುತ್ತೆ. ಇಷ್ಟು ಗಟ್ಟಿ ಇದ್ದರೆ ಸಾಕು ನಮಗೆ. ನೋಡಿ, ಇದನ್ನ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಒಂದು ಎರಡು ನಿಮಿಷದಲ್ಲಿ ರೆಡಿನೇ. ಕಡಲೆಬೇಳೆ ನೈಸಾಗಿ ಬೆಂದುಬಿಟ್ಟಿದ್ರೆ ತುಂಬ ಚೆನ್ನಾಗಿ ಆಗುತ್ತೆ ನೋಡಿ. ಇದನ್ನೀಗ ತಗೊಂಡ್ಬಿಡ್ತೇನೆ ಸ್ನೇಹಿತರೆ. ಕರ್ಚಿಕಾಯಿಗೆ ರೆಡಿಯಾಗಿದೆ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ ಸ್ನೇಹಿತರೆ. ಇಲ್ಲಿ ಕರ್ಚಿಕಾಯಿ ರೆಡಿಯಾಗಿದ್ದಾವೆ ಆಲ್ರೆಡಿ. ಒಂದು ಹತ್ತು ಹನ್ನೊಂದು ಕರ್ಚಿಕಾಯಿ ಅಷ್ಟೇ ಮಾಡಿದ್ದೀನಿ ಇವತ್ತು. ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಕಾದಿದೆ ಎಣ್ಣೆ. ಈಗ ಎರಡೆರಡು ಕರ್ಚಿಕಾಯಿ ಹಾಕಿ ಕರ್ಕೊಂಬಿಡೋಣ ಸ್ನೇಹಿತರೆ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿರ್ಬೇಕು ನೋಡಿ, ಈ ಥರ ಉಬ್ತವೆ. ಮತ್ತು ಬಿಸಿ ಎಣ್ಣೆ ಮೇಲ್ಗಡೆಯಿಂದ ಇಷ್ಟು ಹಾಕಿಬಿಟ್ರೆ ಆಯಿತು ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ನಾನಿವತ್ತು ಸ್ವಲ್ಪ ಹಾಕಿರೋದ್ರಿಂದ ಒಬ್ಬಟ್ಟೇನು ಮಾಡಲಿಲ್ಲ, ಕರ್ಚಿಕಾಯಿನ ಜಾಸ್ತಿ ಮಾಡ್ತೇನೆ ಯಾವಾಗಲೂ, ಗೊತ್ತೇ ಇದೆ ನಿಮಗೂ ಕೂಡ. ಅದಕ್ಕಾಗಿ ಸಾಂಬಾರು ಕಟ್ಟಿನ ಸಾಂಬಾರು ಕೂಡ ಮಾಡಿದ್ನಿ. ಈಗ ಇದಷ್ಟು ಮಾಡಿ ಇನ್ನು ನೈವೇದ್ಯ ಮಾಡಿ ಚಪಾತಿ ಏನೈತಿ ಮಧ್ಯಾಹ್ನ ತಿನ್ನುವಾಗ ಮಾಡಿದರೆ ಆಯಿತು ಸ್ನೇಹಿತರೆ. ನೋಡಿ, ಎರಡು ಸೈಡು ಈ ಥರ ಕೆಂಪಗಾಗಬೇಕು. ಮತ್ತು ಎಣ್ಣೆಲಿ ಹಾಕಿ ಬಿಡಬಾರ್ದು ಇವನು ತುಂಬ ಹೊತ್ತು, ನಾವು ಬಿಟ್ಟರೆ ಕೆಳಟ್ ಬಿಡ್ತಾವೆ. ನೋಡ್ಕೊತ ಇರಬೇಕು, ಆಚೆ ಈಚೆ ಹೊರಳಿಸ್ಕೊತ ಈ ಥರ. ಜೆ ಸಿ ಬಿ ಬಂದಿದೆ ಇಲ್ಲ, ಅದೇ ನೋಡ್ರಿ.
ನೋಡಿ, ಈಗ ಎರಡು ಸೈಡು ಫ್ರೈ ಆಗಿದೆ. ಇದು ತಕ್ಕೊಂಡ್ಬಿಡ್ತೇನೆ. ಇಷ್ಟು ಚೆನ್ನಾಗಿ ಫ್ರೈ ಆಗಬೇಕು ನೋಡಿ. ಮತ್ತು ಮಾಡಿ ತುಂಬ ಹೊತ್ತಿಟ್ಟಿವಿ ಅಂದ್ರೆ ಉಬ್ಬಲ್ಲ ಸ್ನೇಹಿತರೆ ಇವು. ನೋಡಿ ಎಷ್ಟು ದಪ್ಪ ಆಯ್ತು. ಅವಾಗಲೇ ಎಷ್ಟು ಚಿಕ್ಕದು ಹಾಕಿದ್ನೆಲ್ಲ ನಾನು, ಎಷ್ಟು ದಪ್ಪ ಆಗ್ಯಾವ ನೋಡಿ. ಕರ್ಚಿಕಾಯಿ ನೋಡಿ ಕಾಣಿಸ್ತಿರ್ಬೋದು ನಿಮಗೂ ಕೂಡ. ಇದೇ ರೀತಿ ಉಳಿದಿರೋವಂಥದ್ದನ್ನು ನಾನು ಮಾಡಿಟ್ಕೊಂಡ್ಬಿಡ್ತೇನೆ ನೋಡಿ. ಈ ಥರ ಹಾಕಿದರೆ ಆಯಿತು. ಒಂದು ಚಿಕ್ಕದಾಗಿದೆ ಲಾಸ್ಟಲ್ಲಿ ನೋಡಿ. ಮತ್ತು ತುಂಬ ಹಾಕಿದ್ರು ಮಾಡಲಿಕ್ಕಾಗತ್ತೆ, ಇಲ್ಲ ಅಂತಲ್ಲ, ಆದರೆ ಇದು ಆಗುತ್ತೆ. ಅದು ಒಂದ್ಕೊಂದು ಅಂಟ್ಕೋತಾವು, ತಿರುಗಿಸ್ಲಿಕ್ಕೆ ಬರಲ್ಲ ನಮಗೆ. ಮೂರು ಮೂರು ನಾಲ್ಕು ನಾಲ್ಕು ಹಾಕಿ ಕರಿಬೋದು, ತಿರುಗಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನಮಗೂ ಕೂಡ ಅದು. ನೋಡಿ, ಈಗ ಎರಡು ಸೈಡಿಗೂ ಕೂಡ ಕೆಂಪಗೆ ಫ್ರೈ ಆಗಿದೆ. ಉಳ್ದದ್ದನ್ನು ನಾನೀಗ ಕರ್ಕೊಂಡ್ಬಿಡ್ತೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ನೈವೇದ್ಯ ಹಚ್ಚಿಬಿಡ್ತೇನೆ. ಈಗ ಕರ್ಚಿಕಾಯಿ ಅಂತೂ ರೆಡಿಯಾಗಿದ್ದಾವೆ. ಹನ್ನೊಂದು ಕರ್ಚಿಕಾಯಿ, ಎರಡು ನೈವೇದ್ಯ ಮಾಡಿಬಿಡ್ತೀನಿ ನೋಡಿ. ಇದಕ್ಕೆ ಎರಡಕ್ಕೂ ಈಗ ಅನ್ನ ಹಚ್ಬಿಡ್ತೇನೆ. ಕರೆಕ್ಟಾಗುತ್ತೆ ಅವಾಗ, ಸರಿಯಾಗುತ್ತೆ. ಸ್ವಲ್ಪ ಅನ್ನ ಹಚ್ಬಿಟ್ರೆ ನೋಡಿ, ಒಂದಿಷ್ಟು ಅನ್ನ ಹಚ್ಬಿಟ್ರೆ ನೈವೇದ್ಯ ಈಗ ರೆಡಿ ಆಯಿತು ಸ್ನೇಹಿತರೆ. ಇದಕ್ಕೆ ನೈವೇದ್ಯ ದೇವರಿಗೆ ಮಾಡಿಬಿಡ್ತೇನೆ. ಇದೀಗ ಒಂದು ಜಗಲಿ ಮೇಲೆ ಒಂದೇ ಮಾಡಬಾರ್ದು, ಹಾಗಾಗಿ ಒಂದು ಎಲ್ಲ ದೇವ್ರದ್ದು ಅಂಥೇಳಿ ಮಾಡಿದ್ದೀನಿ. ಈಗ ಇದೆಲ್ಲ ಆದಮೇಲೆ ಸಿಗ್ತೇನೆ. ನೋಡಿ ಸ್ನೇಹಿತರೆ, ಆವಾಗಲೇ ನಾನು ಪೂಜೆ ಮಾಡಿದ್ದೆ. ಈಗ ನೈವೇದ್ಯದ ಎಲ್ಲ ಆಯಿತು. ಈಗ ಸ್ವಲ್ಪ ಇಲ್ಲಿ ನೈವೇದ್ಯ ಮಾಡಿದೆ, ಲೇಟ್ ಆಗುತ್ತೆ, ಬಿಸಿಲಾದ ಕೂಡಲೇ ಅಷ್ಟೊಂದು ಇದಾಗಲ್ಲ. ಒಂದಿಷ್ಟು ಸಂಡಿಗೆನ ಕರಿತೀನಿ, ಕರೆದು ಇದ್ರೊಳಗಡೆ ಹಾಕೊಂಡ್ಬಿಡ್ತೇನೆ. ಹಾಗೆ ಇಲ್ಲಿ ಆವಾಗಲೇ ಹೇಳಿದಾಗೆ ಕಟ್ಟಿನ ಸಾಂಬಾರು ನೋಡಿ, ಪರಿಮಳ ಬರ್ತಾಯಿದೆ. ಮಸಾಲೆದು ಏನೂ ಉಪಯೋಗಿಸಲ್ಲ ನಾವು ಇದಕ್ಕೆ, ಚಿಲ್ಲಿ ಪೌಡ್ರ್ ಹಾಕಿಲ್ಲ, ಕಾಯಿ ಮೆಣಸು ಈರುಳ್ಳಿ ಸುಟ್ಟು ಹಾಕಿರ್ತೇನೆ, ಕೊಬ್ಬರಿ ಸುಟ್ಟು ಹಾಕಿರ್ತೀವಿ, ಸ್ವಲ್ಪ ಅರಿಶಿನ ಹುಡಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಹೂರ್ಣನ ಹಾಕಿರ್ತೀವಿ ಕಟ್ಟಾಕಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ನೋಡಿ, ಮಸ್ತಾಗಿದೆ. ಒಂದಿಷ್ಟು ಪಾತ್ರೆ ಇದಾವೆ, ಸ್ವಲ್ಪ ಹೂರ್ಣ ತೆಗೆದಿಟ್ಟು ಒಂದಾಳು ನಮ್ಮ ಮೇಡಮ್ ತಿನ್ನಲಿಕ್ಕೆ ಅಂಥೇಳಿ. ಇದೊಂದಿಷ್ಟು ಪಾತ್ರೆಗಳಿದಾವೆ ಸ್ನೇಹಿತರೆ. ಈಗ ಇದೊಂದಿಷ್ಟು ಪಾತ್ರೆಗಳನ್ನು ತೊಳೆದ್ಬಿಡ್ತೇನೆ ಸಂಡಿಗೆ ಕರೆದು. ಆಲ್ಮೋಸ್ಟ್ ಶ್ರೇಯ ಬಟ್ಟೆ ತೊಳೆಯೋದೆಲ್ಲ ಮಾಡಿದ್ಲು. ನಾನು ಅಡುಗೆ ಮಾಡ್ಕೊಂಡೆ. ಚಪಾತಿ ಇಲ್ಲಿ ಹಿಟ್ಟಿಟ್ಟಿದ್ದೀನಿ, ಮುಚ್ಚಳ ಮುಚ್ಚಿ ಹಿಟ್ಟು ಗಟ್ಟಿ ಆಗುತ್ತೆ, ಬರ್ತಾ ಇಲ್ಲ ನೋಡಿ ಅದು ಕೂಡ. ನೋಡಿ ಹಿಟ್ಟು ಇಲ್ಲಿಟ್ಟಿದ್ದೀನಿ. ಮಧ್ಯಾಹ್ನದಾಗ ಊಟ ಮಾಡೋ ಮುಂದೆ ಬಿಸಿ ಬಿಸಿಯಾಗಿ ಮಾಡೋದಕ್ಕೆ ಬರುತ್ತೆ ಅಂಥೇಳಿ. ಇದಷ್ಟಾದಮೇಲೆ ಆಯಿತು ಸ್ನೇಹಿತರೆ, ಇನ್ನು ಕೆಲಸ ಏನಿಲ್ಲ.
ಇವತ್ತು ಇವತ್ತಲ್ಲ, ಇನ್ನೊಂದು ಸ್ವಲ್ಪ ಇನ್ನೊಂದು ವಾರ ಬಿಟ್ಟು ಅಲ್ಲಿ ಫಂಕ್ಷನ್ ಇದೆ ನಮ್ಮ ಮನೆ ಹಿಂದಗಡೆ, ಕೋಲ ಇದೆ ಅಲ್ಲಿ ಹಿಂದ್ಗಡೆ. ಈ ಮನೆ ಕಟ್ತಾರಲ್ಲ ಅದ್ರ ಹಿಂದ್ಗಡೆ ನೋಡಿ ಕಬ್ಬಿನ ರಾಡೆಲ್ಲ ನಿಲ್ಲಿಸಿದ್ದಾರೆ. ಅದಕ್ಕೆ ಅಲ್ಲಿ ಕೋಲ ಇದೆ. ಇಲ್ಲಿ ನಮ್ಮ ಮನೇಲಿ ಕೂತು ನೋಡ್ಬೋದು ನೋಡಿ ಕೋಲ. ಹಾಗೆ ಸ್ನೇಹಿತರೆ, ಈಗ ಆಲ್ಮೋಸ್ಟ್ ಕೆಲಸ ಆಗಿದೆ, ನೋಡ್ತೇನೆ. ಬೇರೆ ಬೇರೆ ಕೆಲಸ ತುಂಬ ಉಂಟು. ಮೊನ್ನೆ ಶ್ರೇಯನಿಗೆ ಬಟ್ಟೆ ಹೊಲಿಬೇಕಂತೇಳಿ ಇಸ್ತ್ರಿ ಹಾಕ್ತಾಯಿದ್ದೆ. ನಮ್ಮ ಮನೆಗೆ ಒಬ್ಬರು ನೆಂಟರು ಬಂದರು, ಸೀರೆದ್ದು ಅದು ಇದು ಅವತ್ತು ಹೊಲಿಯೇ ಇಲ್ಲ, ಕಟ್ಟು ಮಾಡಿಲ್ಲ. ಇನ್ನು ಕಟ್ ಮಾಡ್ತೇನೆ, ನೋಡಬೇಕು. ಇವತ್ತು ಹುಣ್ಣಿಮೆ ಇದೆ, ನಾಳೆ ಮಾಡಲ ಇವತ್ತು ಮಾಡಲ ನೋಡ್ತೇನೆ ಸ್ನೇಹಿತರೆ. ಹೌದಲ್ವ? ಗೊತ್ತಿಲ್ಲ ಯಾವ ಥರ ಗೊತ್ತಾ. ಕೆಲಸ ಕಮ್ಮಿ ಇದ್ದಾಗ ಮಾಡ್ಕೋಬೇಕಾಗತ್ತೆ. ಕೆಲಸ ಯಾವಾಗ ಕಮ್ಮಿ ಇರುತ್ತೋ ಆವಾಗ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಏನೋ ಹತ್ತಿದೆ ಇಲ್ಲಿ, ಹೌದು. ಕೆಲಸ ಯಾವಾಗ ಕಮ್ಮಿ ಇರುತ್ತೆ ಅವಾಗ ಕಟ್ ಮಾಡ್ಕೋಬೇಕು. ಅದಕ್ಕೆ ಕಟ್ ಮಾಡಿ ಎಷ್ಟಾಗುತ್ತೋ ಅಷ್ಟು ಹೊಲ್ಕೋಬೇಕಂತ ಇದ್ದೀನಿ ಬಟ್ಟೆಗಳನ್ನು. ಬಟ್ಟೆ ಬೇಕವು ಅವಳಿಗೆ, ಮೊದಲು ಅರ್ಜೆಂಟ್ ಇದೆ, ಅವಳಿಗೆ ಬೇಕು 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 ಅಂತ ಇದ್ದಾಳೆ ನಮ್ಮ ಮೇಡಮ್ಮ. ಅದಕ್ಕಾಗಿ ಈಗ ನೋಡ್ತೇನೆ, ಎಲ್ಲ ಕೆಲಸ ಆದ ನಂತರ ಸ್ವಲ್ಪ ಕಟ್ ಮಾಡಿ ಇಡ್ತೀನಿ ಸ್ನೇಹಿತರೆ. ಮತ್ತು ಸೊಪ್ಪು ಕೂಡ ಕ್ಲೀನ್ ಮಾಡಲಿಕ್ಕಿದೆ ಇನ್ನು ಸೊಪ್ಪು, ಹಾಗಾಗಿ ಅದನ್ನು ಸೊಪ್ಪರೇ ಆಗುತ್ತೆ, ಇಲ್ಲ ಬಟ್ಟೆದರೆ ಆಗುತ್ತೆ, ಯಾವುದಾದ್ರೂ ಆಗುತ್ತೆ ಮಾಡ್ತೀನಿ. ಇದೊಂದಿಷ್ಟು ಸಂಡಿಗೆಗಳನ್ನು ಕರ್ಕೊಂಡ್ಬಿಡ್ತೇನೆ ಈಗ. ಈಗ ಇದಷ್ಟು ಈ ಸಂಡಿಗೆ ಎಲ್ಲ ಕರ್ಕೊಂಡು ತೆಗೆದು ಎತ್ತಿ ಒಂದು ಕವರ್ಗೆ ಹಾಕಿ ಇಟ್ಬಿಡ್ತೇನೆ. ಯಾಕಂದರೆ ಮತ್ತು ಇದು ಎಲ್ಲ ಮೆತ್ತಗಾಕವು, ಸಾಕು. ಒಂದಿಷ್ಟು ಕರೆದು ಎತ್ತಿಟ್ಕೊಂಡ್ಬಿಡ್ತೇನೆ ನೋಡಿ. ಈ ಥರ ಒಳಗಡೆ ಎಲ್ಲ ಉಳಿದು ಬಿಡುತ್ತೆ ಅಂಥೇಳಿ ಸ್ವಲ್ಪ ಇದನ್ನು ಮಾಡಬೇಕಾಗತ್ತೆ. ಇದೆಲ್ಲ ಈಗ ಕರ್ಕೊಂಡು ತೆಗೆದಿಟ್ಕೊಂಡ್ಬಿಡ್ತೇನೆ. ಸಂಡಿಗೆ ಕೂಡ ರೆಡಿ ಆಯಿತು. ಈಗ ಇದನ್ನು ಎತ್ತಿಟ್ಕೊಂಡ್ಬಿಡ್ತೇನೆ, ಒಂದು ಪ್ಲಾಸ್ಟಿಕ್ ಕವರಿಗೆ ಹಾಕ್ಕೊಂಡ್ಬಿಡ್ತೇನೆ. ಮಧ್ಯಾಹ್ನ ಊಟ ಮಾಡ್ತಾಯಿದ್ದೀವಿ. ಇಲ್ಲಿ ಅನ್ನ ಸಾಂಬಾರು, ನಮ್ಮ ಶ್ರೇಯಮ್ಮ ಅವ್ರ ಅನ್ನ ಸಾಂಬಾರು. ಚಪಾತಿ ಮಾಡಲಿಲ್ಲ, ರಾತ್ರಿ ಮಾಡಿದರೆ ಆಯ್ತು ಅಂತ ಹೇಳಿಬಿಟ್ಟಿವಿ. ಅನ್ನ ಸಾಂಬಾರು ಕರ್ಚಿಕಾಯಿ ಊಟ ಮಾಡತ್ತೀವಿ ಅಲ್ಲ ರೀ. ಕರ್ಚಿಕಾಯಿ ನೈವೇದ್ಯ ಎಲ್ಲ ಆಗಿದೆ ಅಂಥೇಳಿ ಆಲ್ರೆಡಿ ಎರಡು ಗಂಟೆ ಆಯ್ತು ಈಗ. ಎರಡೂವರೆ ನೋಡಿ, ಎರಡೂವರೆ ಆಯ್ತಂತೆ. ಈಗ ಊಟ ಮಾಡ್ತೇವೆ, ಎರಡೂವರೆ ಆಗಿದೆ. ಅಡುಗೆ ಎಲ್ಲ ಬೇಗ ಆಗಿದೆ. ಸಾಂಬಾರು ಹಾಕ್ತಾರೆ ಕೊಡ್ರಿ. ಶ್ರೇಯಮ್ಮ ಸ ಏನೋ ಸಾಂಬಾರು ಹಾಕ್ತೀನಿ ಅಂತ ಕೂತಿದ್ದಾಳಪ್ಪ ಇವತ್ತು.
ಹ್ಞೂ, ನಾನೇನು ಹಾಕಲ್ಲ ನಿಮಗೆ ಸಾಂಬಾರು.
ಇಲ್ಲ, ಕಮ್ಮಿ ನೀವು.
ಹ್ಞೂ.
ಆಯಿತು ಸ್ನೇಹಿತರೆ, ಈಗ ಊಟ ಮಾಡ್ತೇವೆ. ನೋಡಿ, ಹುಣ್ಣಿಮೆ ಇದೆ ಅಂಥೇಳಿ ಎಲ್ಲ ಅಡುಗೆ ಮಾಡಿಬಿಟ್ಟು ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ. ಹೊರಗಡೆ ಯಾಕೆ ಹೋಗಿದ್ದೆ ಅಂದರೆ ಏನೋ ಒಂದು ಕೆಲಸ ಇತ್ತು, ಹೋಗಿದ್ನಿ. ಅಲ್ಲಿ ನೋಡಿದರೆ ಹಿಂದೂ ಸಮಾವೇಶ ಅಂಥೇಳಿ ಒಂದು ಮೆರವಣಿಗೆ ಹೋಗ್ತಾಯಿತ್ತು, ತುಂಬ ಚೆನ್ನಾಗಿ. ನಮ್ಮ ಅಮ್ಮರ ಮನೆಗೆ ಹೋಗಿದ್ದೆ. ಅಲ್ಲಿ ಬರುವಾಗ ಇಲ್ಲಿ ವಿವೇಕಾನಂದರು ಇವರು ನೋಡಿ ಎಷ್ಟು ಚೆನ್ನಾಗಿ ಇದನ್ನು ಮಾಡಿದ್ದಾರೆ. ಅಲ್ಲಿ ಇತ್ತು ಸಿಕ್ಕಾಪಟ್ಟೆ ಸೌಂಡ್ ಇತ್ತು, ಮತ್ತು ಹಾಡೆಲ್ಲ ಹಾಕಿದ್ರು ಸ್ನೇಹಿತರೆ. ನಾನು ಹಾಗೆ ಹಾಕಬೇಕಂದೆ, ಕಾಪಿ ರೈಟ್ ಬರಲಿಕ್ಕಾಯ್ತು ನಿಮಗೆ, ಮತ್ತು ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಹೋಗೋಷ್ಟರಲ್ಲಿ ಮುಂದೆ ಸ್ವಲ್ಪ ಹೋಗಿದ್ದು, ತುಂಬ ಚೆನ್ನಾಗಿದ್ದು ಅಂತ ಹೋಗಿದ್ದು ಅಂತೆ. ನಾನು ಎಷ್ಟಿದೆಯೋ ಅಷ್ಟೇ ವಿಡಿಯೋ ಮಾಡ್ಕೊಂಡೆ.
ಇಲ್ಲಿ ನೋಡಿ ಹೆಣ್ಮಕ್ಳು ಕೂಡ ಬ್ಯಾಂಡ್ ಬಾರಿಸ್ತಾರೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬಾರಿಸ್ತಾರೆ ಅಂದರೆ ಎಷ್ಟು ಭಾರ ಇರ್ತವೆ ಅದು ಕೂಡ. ಆದರೆ ಇಲ್ಲಿ ನೋಡಿ ಮತ್ತು ಭಜನೆಯೂ ಇತ್ತು, ಭಜನೆ ಇತ್ತು. ಹಾಗೆ ಒಂದು ಸೈಡ್ ಗಾಡಿ ಹೋಗ್ಲಿಕ್ಕೆ ಬಿಟ್ಟಿದ್ರು, ಒಂದು ಸೈಡ್ ಅವ್ರು ಹೋಗ್ತಾಯಿದ್ರಲ್ಲ, ಆಚೆ ಸೈಡ್ ಅವರಿದ್ದರು. ಮಿಡ್ಲಲ್ಲಿ ಗಾಡಿ ಅದು ಹೋಗ್ತಿದ್ದು, ಕ್ಲಿಯರಾಗಿ ಸಿಗ್ತಿರಲಿಲ್ಲ. ಇಷ್ಟು ನನಗೆ ಎಷ್ಟು ಇದಾಗುತ್ತೋ ಅಷ್ಟು ನಾನು ವಿಡಿಯೋ ಮಾಡ್ಕೊಂಡೆ ಸ್ನೇಹಿತರೆ. ಇಲ್ಲಿ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ಯಕ್ಷಗಾನ ಇದೆ ನೋಡಿ, ಹಿಂದೂ ಇದು ಅಂಥೇಳಿ. ಇದು ಚಿಕ್ಕ ಮಕ್ಕಳು ಯಕ್ಷಗಾನ ಜಾಸ್ತಿ ಮಾಡೋದೇ ಚಿಕ್ಕ ಮಕ್ಳು ಮಾಡ್ತಾರೆ, ತುಂಬ ಚೆನ್ನಾಗಿ. ಇಲ್ಲಿ ಭಜನೆ ನೋಡಿ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಸ್ನೇಹಿತರೆ. ಈ ಭಜನೆದಾದರೂ ನಿಮಗೆ ವಿಡಿಯೋ ಹಾಕಬೇಕಂದ್ರೆ ಅದು ಕಾಪಿ ರೈಟ್ ಬರ್ತಾಯಿದೆ ನೋಡಿ. ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ನೋಡಿ ಅಲ್ಲಿ ಭಜನೆಗೆ. ಇದು ಎಲ್ಲ ಮಕ್ಕಳಿಗೆ ಒಂದು ಆಸೆನೇ ಈ ಥರ ಭಜನೆಗೆ ಹೋಗಬೇಕು ಅನ್ನೋದು. ನನ್ನ ಮಗಳಿಗಂತೂ ಇದು ದೊಡ್ಡ ಕನಸನ ಅಂತ ಹೇಳ್ಬೋದು ಸ್ನೇಹಿತರೆ. ಅವಳದು ಕಾಲೇಜ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಾವೇ ಬೇಡ ಅಂತೀವಿ, ಅವಳು ಹೋಗ್ತೀನಿ ಅನ್ನೋದು ಇದು ಒಂದು ತುಂಬಾ ದೊಡ್ಡ ಕನಸಿದೆ ಅವಳಿಗೆ. ಭಜನೆಯಲ್ಲಿ ನಾನು ಇರಬೇಕು, ಭಜನೆಗೆ ಹೋಗಬೇಕು ಅನ್ನೋದು. ಟೆಂತ್ ಇರೋವರೆಗೆ ಹೋಗ್ತಿದ್ಲು. ಈಗ ನಾವೇ ಸ್ವಲ್ಪ ಕಾಲೇಜೆಲ್ಲ first P U C second P U C ದೊಡ್ಡದೈತಲ್ಲ, ಹಾಗಾಗಿ ಬಿಡಿಸಿದ್ದು. ನೋಡಿ ಇಲ್ಲಿ ಇದರಲ್ಲಿ ಗಂಡು ಮಕ್ಕಳು ಇದ್ದಾರೆ, ಹೆಣ್ಮಕ್ಳು ಇದ್ದಾರೆ. ಗಂಡು ಮಕ್ಕಳು ಯಾವ ಥರ ಶರ್ಟ್ ಹಾಕಿದ್ದಾರೆ ಅದೇ ಥರ ಹೆಣ್ಮಕ್ಳು ಸೀರೆ ಉಟ್ಟಿದ್ದಾರೆ. ಇಲ್ಲಿ ಯೆಲ್ಲೋ ಆ್ಯಂಡ್ ವೈಟ್ ತುಂಬ ಚೆನ್ನಾಗಿ ಡ್ರೆಸ್ ಅಂತೂ ಭಜನೆ ಡ್ರೆಸ್ ಇವೆ ಸ್ನೇಹಿತರೆ. ಆರೆಂಜು ವೈಟು ಈ ಥರ ಇರುತ್ತೆ. ಹಾಗೆ ಇಲ್ಲಿ ಮತ್ತು ಹಿಂದ್ಗಡೆ ಒಂದು ಬ್ಯಾಚು ಇವರು ಮರೂನು ಮತ್ತು ವೈಟು ಇವ್ರದ್ದು ನೋಡಿ. ಇದರಲ್ಲಿ ಚಿಕ್ಕ ಹುಡುಗರು ಇದ್ದಾರೆ, ಹುಡುಗಿಯರು ಇದ್ದಾರೆ. ಈ ಭಜನೆ ಇದರಲ್ಲಿ ಒಂದೊಂದು ಗ್ರೂಪ್ ಇರುತ್ತೆ ಅವ್ರವ್ರದ್ದು. ಹಿಂದ್ಗಡೆ ಹೆಣ್ಮಕ್ಳು ಎಲ್ಲರೂ ಬರ್ತಾಯಿದ್ರು. ಮತ್ತು ಇಲ್ಲಿ ಹಿಂದ್ಗಡೆ ಇವರು ಹುಡುಗರು, ಅದ್ರ ಹಿಂದ್ಗಡೆ ಲಾಸ್ಟಲ್ಲಿ ಬರೋದು ನೋಡಿ. ಈ ಕಡೆಯಿಂದ ಇದನ್ನು ಮಾಡಿದೆ ಸ್ನೇಹಿತರೆ. ಆದರೆ ಟರ್ನಾಗಿ ಅವರು ಉಡುಪಿ ಕೃಷ್ಣ ಮಠದ ಕಡೆ ಹೋಗ್ತಾ ಇದ್ರಲ್ಲ, ನಾನೇ ಬ್ಯಾಕ್ ಸೈಡ್ ಸ್ವಲ್ಪ ತೊಗೊಂಡೆ. ಚೆನ್ನಾಗಿತ್ತು ಈ ಥರ ನೋಡಲಿಕ್ಕೆ, ಖುಷಿ ಆಯಿತು. ನಾನು ಕೂಡ ಬೈಕ್ ಮೇಲಿಂದ ಇಳಿದು ನೋಡಿ ಬಂದೆ. ಇಲ್ಲಿ ಲಾಸ್ಟಲ್ಲಿ ನೋಡಿ ಶೋಭಾಯಾತ್ರೆ ಇದು, ಇದು ಹಿಂದೂ ಸಂಗಮ ಆಯೋಜನಾ ಸಮಿತಿ ಅಂಥೇಳಿ. ಇಲ್ಲಿ ನೋಡಿ ರಾಮ, ಲಕ್ಷ್ಮಣ, ಸೀತೆ ಮತ್ತು ಹಾಗೆ ಆಂಜನೇಯ ಇಷ್ಟಿದ್ದಾರೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.